ಹೀಗೆ ವಿವರವಾಗಿ ಸಂವಿಧಾನಾತ್ಮಕವಾದ ಪ್ರಕ್ರಿಯೆಗಳು ಏನೇನಿದ್ದಾವೆ ಎಲ್ಲ ಪ್ರಕ್ರಿಯೆಗಳನ್ನ ನಾವು ಮಾಡಿ, ನಮಗೆ ಈ ಆ್ಯಕ್ಟ್ನಲ್ಲಿ ಯಾವುದೆಲ್ಲ ಪ್ರೊಸೀಜರ್ಸ್ ಇದೆ ಅದನ್ನೆಲ್ಲ ನಾವು ಮಾಡಿ ಆತನಿಗೆ ಬಹಳ ವಿವರವಾಗಿ ತಿಳಿ ಹೇಳಿ, ಯಾವ ಕಾರಣಕ್ಕೆ ಈ ಆರ್ಡರ್ ಆಗಿದೆ, ಈ ಆರ್ಡರ್ನಲ್ಲಿ ಏನೆಲ್ಲ ಆತನಿಗೆ ಕಾನೂನಾತ್ಮಕ ಆಪ್ಷನ್ಸ್ ಇದ್ದಾವೆ ಅಂತ ಸಹ ತಿಳಿ ಹೇಳಿ, ಅವರ ಅರೆಸ್ಟ್ ಇಂಟಿಮೇಷನ್ನ ಅವರ ಕುಟುಂಬದ ಸದಸ್ಯರಿಗೆ ನೀಡಿ, ಅದಾದ ಮೇಲೆ ಈ ಕಾನೂನಿನಲ್ಲಿ ನಮಗೇನು ಮ್ಯಾಂಡೇಟ್ ಇದೆ ಆ ಪ್ರಕಾರ ನಾವು ಮ್ಯಾಂಡೇಟ್ನ ಜಾರಿ ಮಾಡಿ ಇವ್ರನ್ನ ಬಳ್ಳಾರಿ ಕೇಂದ್ರ ಕಾರಾಗೃಹದ ಸೂಪರಿಂಟೆಂಡೆಂಟ್ಗೆ ನಾವು ಹ್ಯಾಂಡ್ ಓವರ್ ಮಾಡಿ ಈಗ ಅವರು ಪ್ರಿವೆಂಟಿವ್ ಡಿಟೆನ್ಷನ್ನಲ್ಲಿ ಇರ್ತಾರೆ. ಈ ಕಾನೂನಿನ ಬಗ್ಗೆ ಇನ್ನೂ ಹೆಚ್ಚಿನ ತಿಳಿ ಹೇಳಬೇಕು ಅಂದರೆ, ಇದು ಒಂದು ಸಲ ಡಿಟೆನ್ಷನ್ ಆರ್ಡರ್ ಆದಮೇಲೆ ಇದು ಅಡ್ವೈಸರಿ ಬೋರ್ಡ್ ಮುಂದೆ ಬರ್ತದೆ. ಅಡ್ವೈಸರಿ ಬೋರ್ಡು ನಮ್ಮ ಪ್ರಪೋಸಲ್ನ ಬಹಳ ಡೀಟೇಲ್ ಆಗಿ ಅವರು ಅವಲೋಕಿಸ್ತಾರೆ. ಆ ಮಧ್ಯದಲ್ಲೇ ಡೆಟಿನ್ಯೂ ಏನು ಡಿಟೆನ್ಷನ್ ಆರ್ಡರ್ನಲ್ಲಿ ಬಂಧನಕ್ಕೊಳಪಟ್ಟ ವ್ಯಕ್ತಿ, ಈ ಪ್ರಿವೆಂಟಿವ್ ಡಿಟೆನ್ಷನ್ಗೆ ಒಳಪಟ್ಟ ವ್ಯಕ್ತಿ, ಈತನಿಗೂ ಆಪ್ಷನ್ಸ್ ಇದೆ, ರೆಪ್ರೆಸೆಂಟೇಷನ್ ಬೇರೆ ಬೇರೆ ಹಂತದಲ್ಲಿ ಸಲ್ಲಿಸೋದು. ಈ ರೀತಿ ಒಂದು ಕಾನೂನಾತ್ಮಕ ಪ್ರಕ್ರಿಯೆ ಆಗಿ ಇದು ಮುಂದೆ ಅಭಿಯೋಜನೆ ಮುಂದಕ್ಕೆ ಹೋಗ್ತದೆ, ಕಾನೂನು ಕ್ರಮಗಳು ನಡೀತದೆ. ಒಟ್ಟಾರೆಯಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡೋದು ಇಷ್ಟೇ, ಯಾವುದೇ ಕಾರಣಕ್ಕೆ ಬಳ್ಳಾರಿ ರೇಂಜ್ನಲ್ಲಿ ಯಾವುದೇ ಡ್ರಗ್ಸ್ನ, ಯಾವುದೇ ಮಾದಕ ವ್ಯಸನಕ್ಕೆ ಬಳಸಲ್ಪಡುವ ವಸ್ತುಗಳನ್ನ, ಮಾದಕ ದ್ರವ್ಯಗಳನ್ನ ಅಥವಾ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ನ ಸ್ಟೋರ್ ಮಾಡೋದಾಗಲಿ, ವ್ಯಾಪಾರ ಮಾಡೋದಾಗಲಿ, ಪೆಡಲ್ ಮಾಡೋದಾಗಲಿ, ಯಾವುದೇ ಆಕ್ಟಿವಿಟಿ ಕಂಡು ಬಂದರೆ ಅತಿ ಉಗ್ರವಾದ, ಅತಿ ಕಟ್ಟುನಿಟ್ಟಿನ ಕಾನೂನು ಕ್ರಮ ನಾವು ನಮ್ಮ ವಲಯದ ಎಲ್ಲ SP ಅವರು, ಅಭಿಯೋಜನೆ ಪರವಾಗಿರುವ ಎಲ್ಲ ಕಾನೂನು ಅಧಿಕಾರಿಗಳು, ನಾವು ಈ ಕಾನೂನು ಕ್ರಮಗಳನ್ನ ನಾವು ಕಾರ್ಯಾಚರಣೆಗೆ ತರೋದಕ್ಕೆ ಸಂಪೂರ್ಣ ಬದ್ಧರಾಗಿದ್ದೇವೆ. ಹಾಗಾಗಿ ಎಲ್ಲರೂ ಇದನ್ನ ಅರಿತುಕೊಂಡು ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿರೋರು ಇಮ್ಮಿಡಿಯೇಟಾಗಿ ಇದನ್ನು ಅರಿತುಕೊಂಡು ಇವನ್ನ ನಿಲ್ಲಿಸಬೇಕು. ಹಾಗೇನೆ ಯಾರು ಈ ಅದರ್ ಎಂಡ್ ಆಫ್ ಕನ್ಸಂಪ್ಷನ್ನಲ್ಲಿದ್ದಾರೆ ಅವರು ಕಾನೂನಿನ ಒಂದು ಪರಿಜ್ಞಾನ ಪಡೆದುಕೊಂಡು ಯಾವುದೇ ಕಾರಣಕ್ಕೆ ಈ ಥರದ ವ್ಯಕ್ತಿಗಳು ಇವರು ಇವ್ರದೇ ಆದ ಸ್ವಾರ್ಥಕ್ಕೆ ಸಮಾಜನ ಬಲಿ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ಬಲಿ ಆಗಬಾರ್ದು. ಯಾರೇ ಆಗಲಿ ಕಾನೂನಿನ ಅಡಿಯಲ್ಲಿ ಯಾವುದೇ ವಯೋಲೇಷನ್ಸ್ ಮಾಡಿದ್ರೆ ನಾವು ಕಾನೂನನ್ನು 100% ಜಾರಿ ಮಾಡ್ತೇವೆ. ಕಾನೂನಾತ್ಮಕ ಪ್ರಕ್ರಿಯೆಗಳು ಇದರಲ್ಲಿ ಬಹಳ ಕಠಿಣವಾದ ಕ್ರಮಗಳು ಕಾನೂನಿನಲ್ಲಿ ಇದ್ದಾವೆ. ಆ ಎಲ್ಲ ಪ್ರಕ್ರಿಯೆಗಳಲ್ಲಿ ನಾವು ಯಾವುದೇ ರೀತಿ ಹಿಂದೆ ಮುಂದೆ ನೋಡ್ದಲೇ ಜಾರಿ ಮಾಡ್ತೀವಿ ಅನ್ನೋ ಸ್ಪಷ್ಟ ಸಂದೇಶ ನಾನು ಈ ದಿನ ನೀಡ್ತಾ ಇದ್ದೇನೆ. ಹಾಗಾಗಿ ಇನ್ನು ಫ್ಯೂಚರ್ನಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿನೂ ರೈಡ್ಸ್ ಆಗ್ತದೆ, ಅರೆಸ್ಟ್ಗಳಾಗ್ತದೆ. ಅದಾದಮೇಲೆ ಯಾರು ಒಂಥರ ಹವ್ಯಾಸಿ ಸ್ವರೂಪಕ್ಕೆ ಬಿದ್ದು ಇದೇ ಒಂದು ಬದುಕು ಮಾಡ್ಕೊಂಡಿರ್ತಾರೆ. ಆ ಥರದವ್ರಿಗೆ ಈ ರೀತಿ ಪಿಟ್ NDPS ಅಂತ ಏನು ನಾವು ಕರಿತೀವಿ, ಇದರಲ್ಲಿ ಪ್ರಿವೆಂಟಿವ್ ಡಿಟೆನ್ಷನ್ಗೆ ಸಹ ನಮಗೆ ಏನು ಆಪ್ಷನ್ಸ್ ಇದೆ, ಅದನ್ನು ಸಹ ನಾವು ಎಕ್ಸಸೈಸ್ ಮಾಡ್ತೀವಿ.